IPL 2025ರ 20ನೇ ಪಂದ್ಯ ಮುಂಬೈ ಇಂಡಿಯನ್ಸ್ ಹಾಗೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವೆ ಇವತ್ತು ನಡೆಯುತ್ತೆ ವಾಂಖೆಡೆ ಸ್ಟೇಡಿಯಂನಲ್ಲಿ. ಈ ಲೀಗ್ನಲ್ಲಿ ಎರಡೂ ತಂಡಗಳು ತಮ್ಮ ಕೊನೆ ಮ್ಯಾಚ್ನಲ್ಲಿ ಸೋತಿರೋ ಕಾರಣ ಉಭಯ ತಂಡಗಳಿಗೆ ಗೆಲುವಿನ ಅವಶ್ಯಕತೆ ಅಂತೂ ಇದ್ದೇ ಇದೆ. RCBಗೆ ಕಂಪೇರ್ ಮಾಡಿದ್ರೆ ಈ ಬಾರಿಯ IPLನಲ್ಲಿ ಮುಂಬೈ ಒಳ್ಳೆ ಪ್ರದರ್ಶನ ಕೊಡ್ತಾ ಇಲ್ಲ. ಆಡಿರೋ 4 ಪಂದ್ಯಗಳಲ್ಲಿ ಕೇವಲ ಒಂದು ಪಂದ್ಯವನ್ನು ಗೆದ್ದಿರೋ ಮುಂಬೈ ಉಳಿದ 3 ಪಂದ್ಯಗಳಲ್ಲೂ ಹೀನಾಯವಾಗಿ ಸೋತ್ಬಿಟ್ಟಿದೆ. ಈ ಆವೃತ್ತಿಯಲ್ಲಿ ತಂಡದ ಬ್ಯಾಟಿಂಗ್ ಹಾಗೆ ಬೌಲಿಂಗ್ ಎರಡೂ ವಿಭಾಗದಲ್ಲೂ ಫೇಲ್ಯೂರ್ ಕಾಣ್ತಾ ಇರೋ ಮುಂಬೈ ಕಂಬ್ಯಾಕ್ ಮಾಡುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. ಈ ಸತತ ಸೋಲುಗಳ ನಡುವೆ ಮುಂಬೈಗೆ ಒಂದು ಖುಷಿಯ ವಿಷಯ ಸಿಕ್ಕಿದೆ. ಖುಷಿ ಸುದ್ದಿ. ತಂಡದ ಇಬ್ಬರು ಮ್ಯಾಚ್ ವಿನ್ನಿಂಗ್ ಪ್ಲೇಯರ್ಸ್ ಇಂಜುರಿಯಿಂದ ಚೇತರಿಸಿಕೊಂಡಿದ್ದು RCB ವಿರುದ್ಧದ ಪಂದ್ಯದಲ್ಲಿ ಕಣಕ್ಕಿಳಿಯೋದಕ್ಕೆ ರೆಡಿಯಾಗಿದ್ದಾರೆ. ಆ ಇಬ್ಬರು ಆಟಗಾರರು ಅಂದ್ರೆ ಅದು ಮಾಜಿ ನಾಯಕ ರೋಹಿತ್ ಶರ್ಮಾ ಹಾಗೆ ವೇಗದ ಬೌಲರ್ Jasprit Bumrah. RCB ವಿರುದ್ಧದ ಪಂದ್ಯಕ್ಕೂ ಮುನ್ನ ಮುಂಬೈ ಇಂಡಿಯನ್ಸ್ ಮುಖ್ಯ ಕೋಚ್ ಮಹೇಲಾ ಜಯವರ್ಧನೆ ಬುಮ್ರಾ ಅವರ ಕಂಬ್ಯಾಕ್ ಬಗ್ಗೆ ಕನ್ಫರ್ಮ್ ಮಾಡಿದ್ದಾರೆ. ಮುಂದಿನ ಪಂದ್ಯದಿಂದ ಬುಮ್ರಾ ತಂಡದಲ್ಲಿ ಕಾಣಿಸ್ಕೊಳ್ತಾರೆ. ಈಗಾಗಲೇ ಅಭ್ಯಾಸ ಮಾಡ್ತಾ ಇದ್ದು ಸೋಮವಾರ ಅಂದ್ರೆ ಇವತ್ತು ಆಡೋದಕ್ಕೆ ರೆಡಿಯಾಗಿದ್ದಾರೆ ಅಂತ ಹೇಳಿದ್ದಾರೆ. ಬುಮ್ರಾ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ವಾಪಸ್ ಬಂದಿರೋದು ಬೌಲಿಂಗ್ ವಿಭಾಗಕ್ಕೆ ಆನೆ ಬಲ ಬಂದಂತಾಗಿದೆ. ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಬೌಲಿಂಗ್ ವಿಭಾಗವೇ ಹೆಚ್ಚು ದುರ್ಬಲವಾಗಿ ಕಾಣಿಸ್ತಾ ಇತ್ತು. ಆದರೆ ಈಗ ಬುಮ್ರಾ ಮುಂಬೈ ಇಂಡಿಯನ್ಸ್ಗೆ ಬಂದಿರೋದ್ರಿಂದ ವಾಪಸ್ ತಂಡದ ಬೌಲಿಂಗ್ ವಿಭಾಗ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ಲಾಸ್ಟ್ ಮ್ಯಾಚ್ನಲ್ಲಿ ಮೊಣಕಾಲಿನ ಗಾಯದಿಂದ ರೆಸ್ಟ್ ಪಡೆದುಕೊಂಡಿದ್ದಂತಹ ಮುಂಬೈ ಇಂಡಿಯನ್ಸ್ನ ಮಾಜಿ ನಾಯಕ ರೋಹಿತ್ ಶರ್ಮಾ ಈಗ ವಾಂಖೆಡೆ ಸ್ಟೇಡಿಯಂನಲ್ಲಿ ನೆಟ್ಸ್ನಲ್ಲಿ ಬ್ಯಾಟಿಂಗ್ ಮಾಡ್ತಾ ಇರೋದು ಕಂಡುಬಂತು. ಕೋಚ್ ಜಯವರ್ಧನೆ ಇದ್ರ ಬಗ್ಗೆ ಮಾತನಾಡಿ, ರೋಹಿತ್ ಕೂಡ ಫಿಟ್ ಆಗಿದ್ದಾರೆ, ಅವರು ಬ್ಯಾಟಿಂಗ್ ಮಾಡ್ತಾರೆ, ನಂತರ ಅವರ ಸ್ಥಿತಿಯನ್ನ ನಾವು ಡಿಸೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಮುಂಬೈ ಟೀಮ್ನಲ್ಲಿ ಒಂದಷ್ಟು ಬದಲಾವಣೆ ಆಗಿರುವುದರಿಂದ ಮುಂಬೈ ನೆಕ್ಸ್ಟ್ ಮ್ಯಾಚ್ ಗೆಲ್ಲೇಬೇಕು ಅನ್ನೋ ಆತ್ಮವಿಶ್ವಾಸದಿಂದ ಕಣಕ್ಕಿಳಿತಾ ಇದೆ. ಆದರೆ RCB ಬಹಳಷ್ಟು ಎಚ್ಚರಿಕೆ ಹೆಜ್ಜೆಯನ್ನ ಇಡಬೇಕಾಗಿದೆ. ಅದರಲ್ಲೂ ವಾಂಖೆಡೆ ಸ್ಟೇಡಿಯಂನಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ RCB ಗೆದ್ದು 10 ವರ್ಷ ಆಗಿದೆ. ಮುಂಬೈನ ಬೀಟ್ ಮಾಡೋದಕ್ಕಾಗಿಲ್ಲ. ಸೊ ವಾಂಖೆಡೆ ಸ್ಟೇಡಿಯಂನಲ್ಲಿ RCB ಹೇಗಾಡುತ್ತೆ ಅನ್ನೋ ಕುತೂಹಲ ಇದೆ. ಯಾಕಂದ್ರೆ ಇದು ಅಂದ್ರೆ ವಾಂಖೆಡೆ ಸ್ಟೇಡಿಯಂ ಅನ್ನೋದು ಯಾವತ್ತಿದ್ರೂ ಬ್ಯಾಟ್ಸ್ಮನ್ಗಳ ಪಾಲಿಗೆ ಸ್ವರ್ಗ ಅಂತ ಹೇಳ್ಬೋದು. ಇಲ್ಲಿ ರನ್ ಹೊಳೆ ಹರಿಯೋದು ಏನು ಕಷ್ಟ ಅಲ್ಲ. ಸ್ಟ್ರೋಕ್ ಮೇಕರ್ಗಳು ತಮ್ಮ ಹೊಡೆತಗಳನ್ನ ಮುಕ್ತವಾಗಿ ಆಡಬಹುದು. ಸಣ್ಣ ಬೌಂಡ್ರಿಗಳಿರೋದ್ರಿಂದ ದೊಡ್ಡ ಹೊಡೆತಗಳನ್ನು ಕೂಡ ಸಲೀಸಾಗಿ ಆಡಬಹುದು. ಪಿಚ್ನಲ್ಲಿ ಉತ್ತಮ ಬೌನ್ಸ್ ಕೂಡ ಇದೆ. ವೇಗಿಗಳು ಹೊಸ ಬಾಲ್ನೊಂದಿಗೆ ಸ್ವಲ್ಪ ಸ್ವಿಂಗ್ ಪಡ್ಕೊಳ್ಬಹುದು. ಆದರೆ ಪಂದ್ಯ ಮುಂದುವರೆದ ಹಾಗೆ ವೇಗದ ಬೌಲರ್ಗಳು ಬೌಲಿಂಗ್ ಮಾಡೋದು ಕಷ್ಟ. ನಂತರದ ಹಂತಗಳಲ್ಲಿ ಸ್ಪಿನ್ನರ್ಗಳು ಸ್ವಲ್ಪ ಹಿಡಿತ ಸಾಧಿಸಬಹುದು. ಆದರೆ ಒಟ್ಟಾರೆಯಾಗಿ ಈ ಟ್ರ್ಯಾಕ್ ಬ್ಯಾಟಿಂಗ್ ಸ್ನೇಹಿ ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ಎರಡನೇ ಇನ್ನಿಂಗ್ಸ್ ವೇಳೆಗೆ ಇಬ್ಬನಿ ಬೌಲಿಂಗ್ ಮೇಲೆ ಪರಿಣಾಮ ಬೀಳೋ ಸಾಧ್ಯತೆ ಕೂಡ ಹೆಚ್ಚಿದೆ. ಸೊ ಈ ಎಲ್ಲ ಅಂಶಗಳನ್ನು ಗಮನಿಸಿದ್ರೆ ಟಾಸ್ ಗೆದ್ದ ತಂಡ ಬೌಲಿಂಗ್ ಮಾಡೋ ಸಾಧ್ಯತೆ ಹೆಚ್ಚು ಅಂತ ಹೇಳ್ಬೋದು. ಸೊ RCB toss ಗೆದ್ರೆ ಯಾವ ನಿರ್ಧಾರ ಮಾಡಬಹುದು? 10 ವರ್ಷದಿಂದ ಸಾಧ್ಯವಾಗದ್ದನ್ನ RCB ಈಗ ಮಾಡುತ್ತಾ ಕಾದು ನೋಡಬೇಕು. ಹಾಗೆ ನಮ್ಮ RCB ಟೀಮ್ಗೆ ಆಲ್ the best.